ಮಠದ ಅದ್ಭುತ ವಾಸ್ತುಶ್ರೀ ಚೆನ್ನಕೇಶವ ಮನದ ಮೆಚ್ಚಿಸುವ ಶಿಲಾಬಾಲೆಯರ ಶಿಲ್ಪಶ್ರೀ, ಅದು ನಮ್ಮ ಹೆಮ್ಮೆಯ ಕರ್ನಾಟಕ. ಹೀಗಾಗಿ ಕರ್ನಾಟಕ ನವನಿರ್ಮಾಣ ವೇದಿಕೆ ಈ ಒಂದು ಜಿಲ್ಲಾ ಮಟ್ಟದ ಮುಂಗಾರು ಕವಿಗೋಷ್ಠಿಯ ಕುರಿತಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಶ್ರೀ ಎಂ ಎಂ ಕಲಾಸೆ, ರಾಜ್ಯ ಗೌರವಾಧ್ಯಕ್ಷರು, ಕರ್ನಾಟಕ ನವನಿರ್ಮಾಣ ವೇದಿಕೆ ವಿಜಯಪುರ ಇವರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ನಾವು ಅಭಿನಂದನೆಯನ್ನ ಸಲ್ಲಿಸೋಣ. ಈಗ ಕಾರ್ಯಕ್ರಮದ ಕಾರ್ಯಕ್ರಮದ ಉದ್ಘಾಟನೆ ಸಸಿಗೆ ನೀರುಣಿಸುವುದರ ಮೂಲಕ.
ಹಿಡಿದು ಹಾರುತ್ತಿರುವವಳಾರೆ, ಆರದಾರತಿ ಹಿಡಿದು ಹಾರುತ್ತಿರುವವಳಾರೆ. ಏ ಬನ್ನಿ ಏ ಬನ್ನಿ ನಿಲ್ಲಿ ನಾ ಬರುವೆ, ಆರದಾರತಿ ಹಿಡಿದು ಆರದಾರತಿ ಹಿಡಿದು ಹಾರುತ್ತಿರುವವಳಾರೆ. ಏ ಯಾರಿಗಾರತಿ ಒಯ್ವೆ ನಾ ಬರುವೆ ಹೇಳೆ, ಯಾರಿಗಾರತಿ ಒಯ್ವೆ ಆ ಯಾರಿಗಾರತಿ ಒಯ್ವೆ ನಾ ಬರುವೆ ಹೇಳೆ, ನನ್ನ ರಸದಲ್ಲಿ ಹೊನು ನೀ ಹೇಳುವಾರೆ. ಆರದಾರತಿ ಹಿಡಿದು ಹಾರುತ್ತಿರುವವಳಾರೆ. ನಿಸ ಗ ಮ ಗ ಮ ಮ ದ ಮ the the ನಿ ದ ನಿ ಸ ನಿ ಸ ಸ ಸ ಗ ನಿ ಸ ಧ ನಿ ಸ ನಿ ದ ಮ ಗ ಮ ಗ ಸ ಸ ಗ ನಿ ಸ ಧ ನಿ ಸ ನಿ ದ ಮ ಗ ಮ ಗ ಸ ಸ ಗ ನಿ ಸ ಧ ನಿ ಸ ನಿ ದ ಮ ಗ ಮ ಗ ಸ. ಏ ಆಗಲಾರತಿ ಹಿಡಿದು ಆರದಾರತಿ ಹಿಡಿದು ಆರದಾರತಿ ಹಿಡಿದು ಹಾರುತ್ತಿರುವವಳಾರೆ.
ನಂಬಿಕೊಂಡ್ರೆ ಮಂದಿ ಬರುದಂದ್ರ ರಾಜಕೀಯ ಮಂದಿಗೆ ಏನು ಅವಶ್ಯಕತೆ ಇಲ್ಲ. ಒಬ್ರಿಗೆ ಐನೂರು ರೂಪಾಯಿ ಅಂದ್ರೆ ಸಾಕು, ಒಂದು ಟ್ರಕ್ ಕಡಲೆ ಬಂದ್ ಬಂದು ಅದು ಹೋಗೋದು ತಾವು ನೋಡ್ತೀರಿ, ನಾವು ನೋಡ್ತೀವಿ, ಅದು ಬೇರೆ. ಈ ಈ ಕಾರ್ಯಕ್ರಮ ರೊಕ್ಕ ಕೊಟ್ರೆ ಕಪಾಳ ಹೊಡಿತಾರೆ, ನಿಂದಿರ್ತ ಬರಂಗಿಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ಏನ್ ಹೇಳ್ಬೇಕಂದ್ರ, ಈ ಕಾರ್ಯಕ್ರಮ ಮೊದಲ ಮೊಟ್ಟ ಮೊದಲು ನಿಮ್ಗೆಲ್ಲರಿಗೆ ನಾನು ನಮಸ್ಕಾರ ವೈಯಕ್ತಿಕ. ಯಾಕಂದ್ರೆ ಇಂಥ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡಬೇಕಾದ್ರೆ ಮನಿ ಬಿಟ್ಟು ಅವು ಎರಡೂ ಕೂಡ ಗಾಡಿ ತಗೊಂಡು ಊರ್ ರೌಂಡ್ ಹೊಡೆದು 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 ಯಾರ್ಯಾರಿಗೆ ಭೇಟಿ ಆಗ್ಬೇಕು, ಇದು ಏನಂತ ಇದ್ರ ಹಿಂದ ಆ ಕೈ ಶ್ರಮ, ಮನದ ಶ್ರಮ, ಆರ್ಥಿಕತೆ ಎಲ್ಲ ತಮಗೂ ಗೊತ್ತದ. ಆದ್ರೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಎಷ್ಟದ ಅನ್ನೋದು ನನಗೂ ಸ್ವಲ್ಪ ಅನುಭವ ಅದ. ಆದ ಕಾರಣ ಅವರಿಬ್ಬರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದಂತ ನಿಮ್ಮೆಲ್ಲರ ಪರವಾಗಿ ರೋಗಾಲಯ.
ದೇಶದ ಮಣ್ಣಿನಲ್ಲಿ ಮುತ್ತು ರತ್ನದ ಮುತ್ತು ರತ್ನದಂತೆ ಚಿನ್ನ ಬೆಳ್ಳಿಯಂತೆ ಸಮೃದ್ಧ ಬೆಳೆ ಬೆಳೆಯುತ್ತಿದ್ದರು ಸಾವಯವ ಕೃಷಿಯಿಂದ ಮೇಘರಾಜನ ಕೃಪೆಯಿಂದ. ಫಲವತ್ತಾದ ಮಣ್ಣಿನಲ್ಲಿ ಅಮೃತದಂತ ಬೆಳೆ ಬೆಳೆಯುತ್ತಿದ್ದರು ದೇಹವನ್ನು ದೇವಾಲಯ ಮಾಡಿ ಭೂಮಿಯನ್ನು ಸ್ವರ್ಗವನ್ನು ಮಾಡಿ ಸ್ವರ್ಗವನ್ನಾಗಿಸಿದರು. ಲೌಕಿಕ ಬದುಕಿಗಾಗಿ, ಹಣದ ಆಸೆಗಾಗಿ ನೆಲ ಮತ್ತು ನಿಸರ್ಗವನ್ನು ನಾಶ ಮಾಡುತ್ತಿದ್ದೀರಿ. ಮಣ್ಣಿನಲ್ಲಿ ವಿಷದ ಬೆಳೆ ಬೆಳೆಯುತ್ತಿದ್ದರಿಂದ ದೇಹವು ರೋಗಾಲಯವಾಗಿದೆ, ನೆಲ ನರಕವಾಗಿದೆ. ಸಾಕು ಮಾಡಿ ರಸಗೊಬ್ಬರ ಹಾಕುವುದನ್ನು, ವಿಷದ ಬೆಳೆ ಬೆಳೆಯುವುದನ್ನು, ಮಣ್ಣಿನಲ್ಲಿರುವ ಸತ್ವವನ್ನು ಹಾಳು ಮಾಡಬೇಡಿ, ಮರೆಯಬೇಡಿ ಪೂರ್ವಜರ ಸಾವಯವ ಕೃಷಿಯನ್ನು. ಒಂದು ಕಾಲು ಭೂತಾಯಿಗೆ ಕುಡಿ ತುಂಬಿದರೆ ಸಾವಿರ ಕಾಲು ಕೊಡುವಳು ಭೂತಾಯಿ. ತಾಯಿಯ ಅಮೃತ ಒಂದು ವಿಷವನ್ನು ನೀಡಿದರೆ ಕಾಣದ ಜೀವಿ ಬಂದು ಮನಕುಲವೇ ನಾಶ ಮಾಡುತ್ತದೆ. ಎಚ್ಚರ. ಎಲ್ಲರಿಗೂ ಧನ್ಯವಾದಗಳು.